ಹಾಯ್, ಹಲೋ, ನಮಸ್ತೆ ಮಾತರೆಗ್ಲ.
ನಮ್ಮ ಬತ್ತ ಶೆಟ್ಟಿಹಳ್ಳಿ ಚರ್ಚ್. ಸೊ ಒಂಜಿ ಯೂನಿಕ್ ಆಯಿನ ಒಂಜಿ ಪ್ಲೇಸ್ ನಮ್ಮ ಹಾಸನಡ್ ಶೆಟ್ಟಿಹಳ್ಳಿ ಚರ್ಚ್. ತೂಕ ಎಂಚ ಉಂಡು ಬಂತ್. ಏ ಬತ್ತ ತಡ್ಡ ದೀಯೆ ಮಾರೆ. ಏನ್ ಅಲ್ಲ ಪತ್ತ ಅರ್ಧ ತಾದಿಡ್ ಉಂತಾದಿತ್ತೆ ಮಾರೆ. ಕದ್ದಳು ಮನಸನ್ನ ಅವಳಂತ ಚೆಲುವೆನ.
ಸೊ ಹಾಸನದ ಶೆಟ್ಟಿಹಳ್ಳಿಡ್ದು 2 ಕಿಲೋಮೀಟರ್ ದೂರಡುಂಡು ಈ ಶೆಟ್ಟಿಹಳ್ಳಿ ಚರ್ಚ್. ಸೊ ಉಂದೆನ್ ಫ್ಲೋಟಿಂಗ್ ಚರ್ಚ್ ಪಂದ್ಲ ಪನ್ಪೆರ್. ಹೇಮಾವತಿ ಅಣೆಕಟ್ಟು ಬೊಕ್ಕ ಜಲಾಶಯ ನಿರ್ಮಾಣ ಆಯ್ ಬೊಕ್ಕ ಒಂದು ಕಂಪ್ಲೀಟ್ ನೀರುಡು ಮುರ್ಕುದುಂಡು.
ಬರ್ಸ ಪೋರ ಪಂಡಡೆ ಅಂದ ಏನನ್ಪ ಏನನ್ಪರಿ ಬರ್ಸ ಜಡ ಅಡೆ ಮುಟ್ಟ ಪೋರ ಪುಂಡ.
ಬೈಕ್ ಕಾರ್ ಪೂರ.
ಪಂಡ ಒಂದು ರೋಡ್ ಅಡೆ ಮುಟ್ಟ ರೋಡ
ಜಾಸ್ತಿ.
ಏನ? ಓಕ ಅವು ಮಸ್ತ್ ಮಲ್ಲೊಂಡ್ಯ ತೀರ್ಥರದ ಆತ ಐತ ಗೋಪುರ ತೋಜೋಡಂಡ ಏತಿಪ್ಪು ಹೈಟ್ ಅಂದು. ಓಕೆನಾ ಅವೇ ಪನ್ಪುನ್ ಗೋಪುರ ತೋಜೋಡಂಡ ಏತ ಹೈಟ್ ಇಪ್ಪು ಮಾರೆ.
ಸೊ ಆಕ್ಚುಲಿ ನೇನು ಫ್ಲೋಟಿಂಗ್ ಚರ್ಚ್ ಬಂದ್ಲ ಪನ್ಪೆರವೆ. ಸೊ ಹಾಸನದ ಶೆಟ್ಟಿಹಳ್ಳಿ 2 ಕಿಲೋಮೀಟರ್ ದೂರ ಉಂಟು. ಸೊ ಹಾಸನಕ್ಕೆ ವಿಸಿಟ್ ಮಲ್ತಾರಡ ಈ ಒಂಜಿ ಪ್ಲೇಸ್ ವಿಸಿಟ್ ಮಲ್ಪ್ಲಿ. ಮರಿಯಲ ಟೈಮ್ ಹೆಚ್ಚು ಜನ ಬರ್ಪೆರು ನೆಂತುವರೆ ಫ್ಲೋಟಿಂಗ್ ಚರ್ಚ್ ಪಂದ್ ಪನ್ಪೆರು ನೇನು. ಸೊ ನಮ್ಮಲ ಕೆಲವು ಫೋಟೋ ಪುರ ಗೆತ್ತಲ್. ಸೊ ಪಿದಡಿಯ ಫೋಟೋ ಪುರ ಗೆತ್ತದಲ್ತ್ ಎಡ್ಡೆ ಉಂಡು ಪ್ಲೇಸ್ ಮಾತ್ರ. ನೇಚರ್ ಲವರ್ಸ್ ನಕ್ಲೆಗ್ ಬೆಸ್ಟ್ ಪ್ಲೇಸ್.
ಬೈಕ್ ಕಾರ್
ನಮ್ಮ ಅರೆಗೊಲಡ್ ಬತ್ತಂಡ ಅಡೆ ಮುಟ್ಟ ಪೋಲಿ ಆತ.
ಅದೇ ಮುಟ್ಟ ಮುಟ್ಟ ಬೋಲಿ ಬೈಕ್ ಫೋಟೋ ತೆಪ್ಪೊಲಿ.
ಅಂದು ಮಾರೆ. ಓ ಮುರ್ಕುದುಂತುಲೇ ಪಂಡ ಒಂದು ಪೂರ ಕೆರೆನೇನಾ ಐತ್?
ಕೆರೆ ಅತ್ತಿ.
ತುದೆ.
ಡ್ಯಾಮ್ ದ ಬತ್ತು ನೀರು ಉಂತುದು ಇಂಚ ಆತಿ.
ಡ್ಯಾಮುದ ನೀರು ಒಂದು ಪೂರ. ಓ ಅಂದು ಮಾರೆ ಅವ್ವೆ ಬ್ಯಾಕ್ ವಾಟರ್ ಅತ್ತ.
ಡೇಂಜರ್ ಅವ ಅಲೆ ಫುಲ್ ಇಂದ.
ಕೋನ್ ಕ್ಲಾಸಿಗೆ ಬರ್ತ. ಸುಖೇಶ ಪೋಯ ಅಡೆ ಮುಟ್ಟ ಏರು ನಡ್ತಂ ಪೋ ಬೇರೆ.
ಜೀವಡ ಆಸೆ ಜಿನ ಪೋಲೆ, ಜೀವಡ ಆಸೆ ಜಿನ ಪೋಲೆ ತೊಂದ್ರೆ.
ಅದೇ ರಘು ಉಂತುಲೆ ಅವು ಫೋಟೋ.